ಇನ್ನು ಅವರು ಅರೆಸ್ಟ್ ಆದ್ಮೇಲೆ ನೀವು ಮೀಟ್ ಮಾಡುವಂತ ಒಂದು ಅವಕಾಶ ಇತ್ತ ನಿಮ್ಗೆ, ಅಥವಾ ಹೋಗ್ಬೇಕು ಅಂತ ಏನಾದ್ರು ಅನ್ಕೊಂಡಿದ್ರ ಅನ್ನುವಂಥದ್ದು?
ಎಲ್ಲರೂ ಒಂದೇ ಸಲ ರಶ್ ಆದಾಗ ಅವ್ರಿಗೂ ಇವಾಗ ಪ್ರೆಷರ್ ಅನ್ನೋದು ಇದ್ದೇ ಇರುತ್ತೆ. ಎಲ್ಲರೂ ಒಂದೇ ಸಲ ರಶ್ ಆಗಿ ಮಾತಾಡಿದಾಗ ಗಾಬರಿ ಆಗ್ತಾರೆ. ಅದಕ್ಕೋಸ್ಕರ ದೈವ ಇವಾಗ ರೀಸೆಂಟ್ ಆಗಿ ವಿನೋದಣ್ಣನು ಕೂಡ ಹೋಗಿ ಮೀಟ್ ಮಾಡ್ಕೊಂಡ್ಬಂದ್ರು.
ಹ್ಮ್ ಹ್ಮ್
ಬಾಸ್ ಹೋಗಾದ್ಮೇಲೆ ಆಮೇಲೆ ರಕ್ಷಿತಾ ಮಾಮು, ಪ್ರೇಮಣ್ಣ ಇಬ್ರು ಹೋಗಿ ಮೀಟ್ ಮಾಡ್ಕೊಂಡ್ಬಂದ್ರು. ಒಬ್ರೊಬ್ರು ಹೋಗ್ತಿದ್ರೆ ಅದೇ ರೀತಿ ಅದೇ ಸಲ ನಾನು ಕೂಡ ಹೋಗ್ತೀನಿ, ಹೋಗಿ ಮೀಟ್ ಮಾಡ್ಕೊಂಡು ಮಾತಾಡ್ಸ್ಕೊಂಡ್ ಬರ್ತೀನಿ.
ಓ.
ಅದು ನಾವು ವೇಟ್ ಅಂಡ್ ವಾಚ್ ಅಷ್ಟೇ. ಯಾರು ದಯವಿಟ್ಟು ಕುತ್ಕೊಂಡು ನೀವುಗಳೇ ಚರ್ಚೆ ಆಗ್ಬೇಡಿ ಮೀಡಿಯಲ್ಲಿ ಕುತ್ಕೊಂಡು ಹಿಂಗಾಗೋಯ್ತು, ಹಂಗಾಗೋಯ್ತು, ಹಂಗ್ ಮಾಡ್ಬಿಟ್ರು, ಹಿಂಗ್ ಮಾಡ್ಬಿಟ್ರು ಅಂತ. ಒಳಗಡೆ ಏನಾದ್ರು CC camera ಇಟ್ಟಿದ್ದೀರಾ ನೀವೆಲ್ಲರೂ? ಆಚೆ ತಾನೇ ಕ್ಯಾಮ್ರಾ ಇಟ್ಟಿದ್ರೆ ಸ್ಟೇಷನ್ ಇಂದ ಆಚೆ. ನಾನು ಸ್ಟೇಷನ್ ಇದ್ದಾಗಲೂ ತನಿಖೆಯಲ್ಲಿ ನೋಡ್ತಾ ಇದ್ವಿ. ಯಾಕಂದ್ರೆ ಏನೇ ಆದ್ರೂ ಯಾವುದೇ ವಿಚಾರ ಆದ್ರೂ ನಾವು ಅದ್ರ ಬಗ್ಗೆ ಮಾತಾಡ್ಲೇಬೇಕಾಗತ್ತೆ.
ಹ್ಮ್.
ಅಯ್ಯೋ ಏನೋ ಹೇಳ್ಬಿಟ್ರಪ್ಪ, ನಮ್ಮೇಲೆ ನಾಳೆ ಬೆಳಿಗ್ಗೆ ಏನೋ ಆಗ್ಬಿಟ್ರೆ ಏನೋ ಮಾಡ್ಬಿಡ್ತಾರೆ, ಬೇಡ. ನಾಳೆ ಬೆಳಿಗ್ಗೆ ನಮ್ಗಾಗಕ್ಕಿಂತ ಮುಂಚೆ ನಾವು ಇದನ್ನ ವಾಯ್ಸ್ ರಿಲೀಸ್ ಮಾಡಿದ್ರೆ ನಾಳೆ ಬೆಳಿಗ್ಗೆ ನಮ್ಮ ಮೇಲೆ ಮಾಡೋದು ನಿಲ್ಲಿಸ್ತಾರೆ. ಇವತ್ತು ನಾನು ನಿಮ್ ಜೊತೆ ಇವತ್ತು ಚೆನ್ನಾಗಿದ್ದೀನಿ, ನಾಳೆ ಬೆಳಿಗ್ಗೆ ನನ್ನ ಮೇಲೆ ನಾನೇನೋ ಮಾಡಿದೆ ಅಂದ ತಕ್ಷಣ ನೀವು ಬಂದು ಕೂತ್ಕೊಂಡು ಮಾತಾಡ್ತೀರಾ, ರಕ್ಷಕ್ ಅವ್ನು ಹಿಂಗೆ ಹಿಂಗೆ ಅಂತ. ಇವತ್ತು ಇಷ್ಟು ಪ್ರೀತಿಯಿಂದ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇರಲ್ಲ, ನಾಳೆ ಬೆಳಿಗ್ಗೆ ನಾನೇ ತಪ್ಪು ಮಾಡಿದಾಗ ಏಕವಚನ ಬಂದ್ಬಿಡುತ್ತಲ್ವಾ? ಅದಕ್ಕೋಸ್ಕರ ಈ ಮೀಡಿಯಾ ಸೋನ್ಸು ಒಳಗಡೆ ಕೂತ್ಕೊಂಡು ಕ್ಯಾಮ್ರಾ ಇಟ್ಟಿದ್ರ ಇಲ್ಲ. ದರ್ಶನ್ ಅವ್ರು ಬಿರಿಯಾನಿ ಕೇಳಿದ್ರಂತೆ, ಸಿಗರೇಟ್ ಕೇಳಿದ್ರಂತೆ, ವಾಕಿಂಗ್ ಜಾಗ ಕೇಳ್ತಿದ್ರಂತೆ, ಮತ್ತೊಂದು ಕೇಳ್ತಿದ್ರು. ನಿಮ್ಗೆ ಯಾರು ಬಂದು ಹೇಳಿದ್ರ ಏನಾದ್ರು? ನಿಮ್ಗೆ ಯಾರು ಡೈರೆಕ್ಟ್ ಬಂದು ಯಾರು ಒಳಗಡೆ ಮಾಹಿತಿ ಕೊಟ್ಟಿದಾರಾ? ಇನ್ಸ್ಪೆಕ್ಟರ್ ಏನಾದ್ರು ಮಾತಾಡಿದಾರ? ಮತ್ತೊಂದು ಮಾಡಿದಾರೆ? ಯಾರು ಇಲ್ಲ. ಯಾಕೆ ನೀವು ಜನಕ್ಕೆ ಫಾಲ್ಸ್ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದೀರಾ? ಜನ ಏನೋ ಬೇರೆ ತರ ಅನ್ಕೊಂತಾರ ಅವತ್ತು. ಇವಾಗ ಕೈದಿ ನಂಬರ್ 6106 ಅಂತ ಒಂದು ಕೊಟ್ಟಿದಾರಲ್ವಾ, ಅದೇ ಇವತ್ತು ಬ್ರ್ಯಾಂಡ್ ಆಗ್ತದೆ. ಆದ್ರೆ ಅರ್ಥ ಮಾಡ್ಕೊಂಬಿಡಿ, ಫ್ಯಾನ್ಸ್ ಯಾವತ್ತು ಆ ಕ್ರೇಜ್ ಯಾವತ್ತು ಕಮ್ಮಿ ಆಗಲ್ಲ. ಅಲ್ಲಿ ಬೆಟ್ಟಿಯು ಜೈಲಿಂದ ಜೇಸಿಂದ ಬರ್ತಾ ಕೂಡ ನೆಕ್ಸ್ಟ್ ಯಾವಾಗ ರಿಲೀಸ್ ಆಗ್ತಾರೆ, ಆದಷ್ಟು ಬೇಗ ರಿಲೀಸ್ ಆಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ಳೋದು. ರಿಲೀಸ್ ಆಗಿದ್ ಕೂಡ ಸುಮ್ಮನೆ ಅಂತೂ ಬರಲ್ಲ, ಸಾವಿರಾರು ಜನ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡ್ ಬರ್ತಾರೆ. ಅದನ್ನು ನೀವು ಕಣ್ಣಾರೆ ನೋಡ್ತೀರಾ. 2011 ಅಲ್ಲಿ ಇದೇ ತರ ಯಾವ್ದೋ ಒಂದು ಸಿಚುವೇಶನ್ ಆಗಿತ್ತು, ಕುದುರೆ ಕರ್ಕೊಂಡ್ ಬಂದ್ರು ಇದೇ ನರ್ತಕಿ ಥಿಯೇಟರ್ಗೆ, Sarathi release, super duper hit cinema. Next Devil ಕೂಡ ಅದೇ ರೀತಿ ಸೂಪರ್ ಡೂಪರ್ ಹಿಟ್ ಸಿನಿಮಾ ಆಗುತ್ತೆ. ನೀವು ಕಣ್ಣಾರೆ ನೋಡ್ತೀರಾ. ನೀವುಗಳೇ ಅವತ್ತು ಹೋಗ್ಬಿಟ್ಟು ಮೈಕ್ ಹಿಡಿಬೇಕು, ಅವತ್ತು ನಾವು ನೋಡ್ತೀವಿ ಕೂತ್ಕೊಂಡು ಟಿವಿಲಿ, ನೀವೇನ್ ಮೈಕ್ ಇಟ್ಬಿಟ್ಟು ಪ್ರಶ್ನೆಗಳು ಕೇಳ್ತೀರಾ, ಅವತ್ತು ನೀವು ಹೆಂಗ್ ಮರ್ಯಾದೆ ಕೊಡ್ತೀರಾ ಅವ್ರಿಗೆ ಅಂತ ನಾವು ನೋಡ್ತೀವಿ. ಇವತ್ತು ಕೇಳ್ತಾ ಇದ್ರಲ್ಲ ಅವನು ಇವನು ಮತ್ತೊಬ್ಬ ಕಚಡ ಮತ್ತೊಬ್ಬ ಎಲ್ಲ ಮಾತಾಡ್ತಾ ಇದ್ರಲ್ಲ ಕೂತ್ಕೊಂಡು, ಅವತ್ತು ನೀವು ಹೋಗ್ಬಿಟ್ಟು ದರ್ಶನ್ ಸರ್ ಏನಾಯ್ತು ಸರ್ ಕೇಳಲೇಬೇಕು ಪರಿಸ್ಥಿತಿ ಬರುತ್ತೆ. ಅದಕ್ಕೆ ದಯವಿಟ್ಟು ವೇಟ್ ಅಂಡ್ ವಾಚ್.